ಐದು ಜನನ ಅವಳು ವಿವಾಹ ಆಗಲಿಕ್ಕೆ ಇರುವ ಶಾಸ್ತ್ರೋಕ್ತ ಕಾರಣ ಏನು?
5 ಸಲ ಕೇಳ್ತಾಳೆ, ಪತಿಂದೇಹಿ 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 ಅಂತ. ಶಿವ ತಥಾಸ್ತು ಅಂತ ಹೇಳ್ತಾನೆ. ಹೇಳದವನು ಹೇಳ್ತಾನೆ, ನೀನು 5 ಸಲ ಕೇಳಿದೆಯಾ, 5 ಗಂಡಂದ್ರೆ ಆಗ್ತಾನೆ. ಈ ದ್ರೌಪದಿ ವಿಷಯಕ್ಕೆ ಅದು ಅಪವಾದ ಅಂತ ಕರಿತೀವಿ. ನಿಯಮ ಮತ್ತು ಅಪವಾದ ಅಂತ ಎರಡು. ಇಷ್ಟು ಕರ್ಮಗಳಿವೆ ನೀನು ಅನುಭವಿಸಬೇಕಾದದ್ದು, ಆದರೆ ನೀನು ಪ್ರಯತ್ನಿಸಿದರೆ ಈ ಕರ್ಮವನ್ನು ಮೀರಬಹುದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಪ್ರವಚನಕಾರರು, ವಿದ್ವಾಂಸರು, ಲೇಖಕರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ದ್ರೌಪದಿ ಮತ್ತು PANDAVARU, ಪಾಂಡವರಲ್ಲಿ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾಗಿ ಧರ್ಮಪತ್ನಿಯರು ಇದ್ದರು. ಆದರೂ ದ್ರೌಪದಿ ಪಂಚ ಪಾಂಡವರಿಗೂ ಪತ್ನಿಯಾಗಿ ಇದ್ಲು ಅಂಥೇಳಿ, ಇದಕ್ಕೆ ಯಾಕೆ ಅಂದರೆ ಐದು ಜನನ ಅವಳು ವಿವಾಹ ಆಗಲಿಕ್ಕೆ ಇರುವ ಶಾಸ್ತ್ರೋಕ್ತ ಕಾರಣ ಏನು ಅನ್ನುವಂಥದ್ದು?
ಅದು ಸಾಂದರ್ಭಿಕ ಕಾರಣ.
ಹಾಂ.
ಈಗ ಏನು ಅಂತ ಅಂದರೆ, ಈ ವಿವಾಹ ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಿವೆ.
ಹ್ಞೂ ಹ್ಞೂ
ಈಗ ಒಬ್ಬ ಸಂಗಾತಿ ಅನ್ನೋ ತರಹ ಈಗ ಹೆಚ್ಚು ಪ್ರಚಲಿತದಲ್ಲಿದೆ.
ಹ್ಞೂ
ಏನಂದರೆ, ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನೋದು ಇದ್ದರೆ ಸರಿ ಅನ್ನೋ ಅಭಿಪ್ರಾಯ ಎಲ್ಲ ಕಡೆಗಿದೆ. ಆದರೆ ನಾವು ನೋಡ್ತೀವಿ, ಬಹುಪತ್ನಿತ್ವ ಅನ್ನೋದು ವ್ಯಾಪಕವಾಗಿತ್ತು, ಎಲ್ಲ ಕಡೆಯಲ್ಲಿತ್ತು.
ಹ್ಞೂ
ರಾಜರುಗಳಲ್ಲಂತೂ ಬಹಳ ಇತ್ತು.
ಹ್ಞೂ
ಪ್ರಜೆಗಳಲ್ಲೇನು ಬಹುಪತ್ನಿತ್ವ ಬಹಳ ಇದ್ದಂಗೆ ಕಾಣಿಸೋಲ್ಲ ಹಳೆ ಕಾಲಗಳಲ್ಲಿ.
ಹ್ಞೂ
ಆದರೆ ರಾಜರುಗಳು ಹಾಗೆ ಮಾಡ್ತಾಯಿದ್ರು, ಪ್ರಜೆ ಶ್ರೀಮಂತರುಗಳಲ್ಲೆಲ್ಲ ಇರ್ತಾಯಿತ್ತು ಅಂತ ಅನಿಸುತ್ತೆ. ಬಹುಪತ್ನಿತ್ವ ಅನ್ನೋದಂತೂ ಇದರಲ್ಲಿತ್ತು. ಬಹುಪತಿತ್ವ ಅನ್ನೋದು ಕಾಣಿಸೋದಿಲ್ಲ.
ಹ್ಞೂ ಹೌದು.
ಒಬ್ಬ ಹೆಣ್ಣಿಗೆ ಹಲವು ಗಂಡಂತಿರು ಅನ್ನೋದು ಕಾಣಿಸೋದಿಲ್ಲ. ಆ ವಿಷಯದ ಬಗ್ಗೆನೇ ಸಾಕಷ್ಟು ಚರ್ಚೆ ಇದೆ. ಮಹಾಭಾರತ ಕೂಡ ಚರ್ಚೆ ಮಾಡುತ್ತೆ. ವಿವಾಹ ಅನ್ನುವ ಒಂದು ವ್ಯವಸ್ಥೆ ಯಾವಾಗಿಂದ ಬಂತು, ಆ ವಿವಾಹ ಇಲ್ಲದ ಒಂದು ಕಾಲವೂ ಇತ್ತು, ವಿವಾಹದ ವ್ಯವಸ್ಥೆ ಇಲ್ಲದ ಒಂದು ಕಾಲವೂ ಇತ್ತು ಅನ್ನೋ ಉಲ್ಲೇಖಗಳೆಲ್ಲ ಮಹಾಭಾರತದಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಏನೇ ಆದರೂ ಒಂದು ಕಾಲದ ನಂತರ ಹಾಗೊಂದು ಮಾಡಿಕೊಂಡು ಬಂದಿದೆ. ಹಾಗೆ ಬಂದಿರೋದ್ರಲ್ಲಿ ಬಹುಪತಿತ್ವ ಅನ್ನೋದು ಕಾಣಿಸೋದಿಲ್ಲ.
ಹ್ಞೂ
ಆದರೆ ಬಹುಪತಿತ್ವ ಅನ್ನೋದು ಇರಲಿಲ್ಲ ಅಂತಲೂ ಹೇಳೋದಕ್ಕಾಗೋದಿಲ್ಲ ಅನ್ನುವ ಮಾತನ್ನು ಯುಧಿಷ್ಠಿರ ಹೇಳ್ತಾನೆ. ಒಂದು ಚರ್ಚೆ ಬರುತ್ತೆ. ಈಗ 5 ಜನ ನಾವು ಅವಳನ್ನು ಮದುವೆ ಆಗ್ತೀವಿ ಅಂತ ಹೇಳಿದಾಗ ದ್ರುಪದ ಅದು ಹೇಗೆ ಅನ್ನೋ ಪ್ರಶ್ನೆ ದ್ರುಪದ ಮತ್ತು ದೃಷ್ಟದ್ಯುಮ್ನರಿಗೆ ಬರುತ್ತೆ.
ಹ್ಞೂ
ಆಗ ಯುಧಿಷ್ಠಿರ ಒಂದು ಉತ್ತರ ಕೊಡ್ತಾನೆ, ಏನು ಅಂತ ಅಂದರೆ, ಹಿಂದೆ ಒಬ್ಬ ಋಷಿ ಕನ್ನಿಕೆ 5 ಜನ ಬೇರೆ ಋಷಿಗಳನ್ನು ಮದುವೆ ಆಗಿದ್ಲು ಅನ್ನುವ ಮಾತನ್ನು ಯುಧಿಷ್ಠಿರ ಹೇಳ್ತಾನೆ. ಅಂದರೆ ಇತಿಹಾಸದಲ್ಲಿ ಇಂತಹ ಘಟನೆಗಳು ನಡೆದೇ ಇಲ್ಲ ಅನ್ನುವಂತಿಲ್ಲ ಅನ್ನುವ ಒಂದು ಮಾತು ಆ ಯುಧಿಷ್ಠಿರನ ಇದರಲ್ಲಿ ಬಂದಿದೆ. ಆದರೆ ಅದು ಆ ಕಾಲದಲ್ಲಿ ಜಾರಿಯಲ್ಲಿತ್ತ ಅಂದರೆ ಜಾರಿಯಲ್ಲೇನೂ ಇದ್ದ ಲಕ್ಷಣ ಇಲ್ಲ, ಯಾಕೆಂದರೆ ಬೇರೆ ಕಡೆಯಲ್ಲಿ ಅದಿಲ್ಲ.
ಆದರೆ ಈ ದ್ರೌಪದಿ ವಿಷಯಕ್ಕೆ ಅದು ಅಪವಾದ ಅಂತ ಕರಿತೀವಿ. ನಿಯಮ ಮತ್ತು ಅಪವಾದ ಅಂತ ಎರಡು. ಒಂದು ನಿಯಮ ಇರುತ್ತೆ ಹೀಗೆ ಅಂತ, ಆದರೆ ಎಲ್ಲೋ ಒಂದು ಕಡೆ ನಾವು ಅದಕ್ಕೊಂದು ವಿನಾಯಿತಿ ಕೊಡ್ತೀವಿ ಯಾವುದೋ ಒಂದು ಕಾರಣಕ್ಕೆ, ಅದಕ್ಕೆ ಅಪವಾದ ಅಂತ ಹೆಸರು. ಅಪವಾದ ಹಾಕಿದ್ರು ಅಂತ ಹೇಳ್ತೀವಲ್ಲ, ಅದಲ್ಲ. ಆ ತರಹ ಯಾವುದೇ ನಿಯಮ ಇದ್ದರೂ ಕೂಡ ಸರ್ವೇ ನಿಯಮ ಸಾಪವಾದಾಹ ಅಂತ ಒಂದು ಮಾತು. ಎಲ್ಲವುದಕ್ಕೂ ಆ ನಿಯಮವನ್ನು ದಾಟಿ ವರ್ತಿಸುವ ಒಂದು ಕಾಲ ಅಥವಾ ಒಂದು ವ್ಯವಸ್ಥೆ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ದ್ರೌಪದಿಯದ್ದು ಅಪವಾದವಾಗಿ ಬಂದಿದ್ದು, ಅಂದರೆ ಆ ನಿಯಮ ಮುರಿದು ಅಂತ. ಅದಕ್ಕೆ ಬರೋದಕ್ಕೇನು ಅಂತ ಕೇಳಿದರೆ ಅವಳ ಜನ್ಮಾಂತರಗಳು ಕಾರಣ ಅಂತ ವ್ಯಾಸರೇ ಹೇಳ್ತಾರೆ. ಇಲ್ಲೇನು ಅಂತ ಅಂದರೆ ನೀವು ಪೂರ್ವಜನ್ಮ, ಪುನರ್ಜನ್ಮ, ಪಾಪ ಪುಣ್ಯ, ಆ ಜನ್ಮದ ಕರ್ಮ, ಆ ಜನ್ಮದ ಆಸೆ, ಇವುಗಳನ್ನೆಲ್ಲ ಒಪ್ಪದೇ ಇದ್ದರೆ ಮಹಾಭಾರತ ಅನ್ನೋದು ಅರ್ಥ ಆಗೋದಿಲ್ಲ. ನೀವು ಬರೀ ಈ ಹುಟ್ಟಿನಿಂದ ಸಾವಿನವರೆಗಿನ ಬದುಕು ಮಾತ್ರ, ಇದರ hindu ಏನಿಲ್ಲ ಮುಂದೂ ಏನಿಲ್ಲ ಅನ್ನುವ ನಂಬಿಕೆ ಇದೆಯಲ್ಲ, ಅದನ್ನು ಇಟ್ಟುಕೊಂಡ್ರೆ ಮಹಾಭಾರತ ಅರ್ಥ ಆಗೋದಿಲ್ಲ. ಮಹಾಭಾರತದ ಸಿದ್ಧಾಂತವೇ ಪೂರ್ವಜನ್ಮ, ಪುನರ್ಜನ್ಮ, ಕರ್ಮ ಅವುಗಳೆಲ್ಲ ಇದೆ ಅಂತ. ಅದರ ಪ್ರಕಾರ ವ್ಯಾಸರು ಹೇಳೋದೇನೆಂದರೆ ಅವಳು ಪೂರ್ವಜನ್ಮದಲ್ಲಿ ಎರಡು ಕಾರಣಗಳನ್ನು ಕೊಡ್ತಾರೆ. ಒಂದು ಏನು ಅಂದರೆ, ಪಾಂಡವರೆಲ್ಲ ಬೇರೆ ಬೇರೆ ಎಲ್ಲ ಒಬ್ಬರೇ ಇಂದ್ರರು, 5 ಜನ ಇಂದ್ರರು. 5 ಜನ ಇಂದ್ರರು ಅಂದರೆ ಒಬ್ಬನೇ ಇಂದ್ರನೇ 5 ತರಹ ಅಂತ, ಅವಳು ಸ್ವರ್ಗಶ್ರೀ ಅಂತ. ಹಾಗಾಗಿ ಇಂದ್ರ ಮತ್ತು ಇಂದ್ರಪತ್ನಿ ಅವರೇ ದ್ರೌಪದಿ ಮತ್ತು PANDAVARU ಅನ್ನೋದು ಒಂದು. ಎರಡನೇದು ಇನ್ನೊಂದೇನು ಅಂದರೆ, ಅವಳು ಇನ್ನೊಂದು ಜನ್ಮದಲ್ಲಿ ಸ್ವರ್ಗಶ್ರೀ ಆಗಿರ್ತಾಳೆ, ಇನ್ನೊಂದು ಜನ್ಮದಲ್ಲಿ ಅವಳಿಗೆ ವಿವಾಹ ಆಗಿರೋಲ್ಲ, ಶಿವನ ಕುರಿತು ತಪಸ್ಸು ಮಾಡ್ತಾಳೆ, ಶಿವ ಪ್ರತ್ಯಕ್ಷ ಆಗ್ತಾನೆ. ಆಗ ಅವಳು ಗಂಡ ಬೇಕು ಅಂತ ಕೇಳಬೇಕಲ್ಲ, 5 ಸಲ ಕೇಳ್ತಾಳೆ, ಪತಿಂದೇಹಿ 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 ಅಂತ. ಶಿವ ತಥಾಸ್ತು ಅಂತ ಹೇಳ್ತಾನೆ. ಹೇಳ್ದವನು ಹೇಳ್ತಾನೆ, ನೀನು 5 ಸಲ ಕೇಳಿದೆಯಾ, 5 ಗಂಡಂದ್ರೆ ಆಗ್ತಾರೆ ಅಂತ. ಈಗ ಏನು ಕೇಳಿದ್ವೋ ಅದಕ್ಕೆ ಅವನು ಸರಿ ಅಂತ ಹೇಳಿದ್ದಾನೆ ದೇವರು. ಒಂದೇ ಸಲ ಕೇಳಬೇಕಾಗಿತ್ತು, 5 ಸಲ ಕೇಳಿದ್ರಿಂದಾಗಿ ಅಂತ. ಪಾಪ ಅವಳಿಗೆ ಮದುವೆ ಆಗದೆ ತಪಸ್ಸು ಮಾಡಿದಾಗ ಅವಳಿಗೆ ಅದರ ಇದು ಜಾಸ್ತಿ ಇರುತ್ತೆ, ಹಾಗಾಗಿ ಜಾಸ್ತಿ ಸಲ ಕೇಳಿರ್ತಾಳೆ. ಈ ಎರಡು ಕಾರಣಗಳಿಂದಾಗಿ ದ್ರೌಪದಿಗೆ ಈ 5 ಜನರನ್ನು ಅವಳು ಮದುವೆ ಆಗೋದು ಸರಿ ಅಂತ ವ್ಯಾಸರು ನಿರ್ಣಯ ಕೊಡ್ತಾರೆ. ಆ ನಿರ್ಣಯದ ಮೇಲೆ ಬಂದಿರೋದದು. ಹಾಗಾಗಿ ಅದನ್ನು ಶಾಸ್ತ್ರೀಯವಾದ ಕ್ರಮ ಅಂತಾಗಲಿ ಅಥವಾ ಮಹಾಭಾರತ ಕಾಲದಲ್ಲಿ ಅದು ಬಳಕೆಯಲ್ಲಿದ್ದ ಕ್ರಮ ಅಂತಾಗಲಿ ಹೇಳೋದಕ್ಕಾಗೋದಿಲ್ಲ. ದ್ರೌಪದಿಯ ವಿಷಯದಲ್ಲಿ ಮಾತ್ರ ಅದರ ಬಳಕೆ ಕಾಣಿಸುತ್ತೆ. ಆದರೆ ಆ ಕಾಲದಲ್ಲಿ ಪುರುಷರು ಮಾತ್ರ ಏಕಪತ್ನಿ ಅದೂ ಇತ್ತು, ಬಹುಪತ್ನಿ ವ್ರತಸ್ಥರು ಆಗಿದ್ದರು. ಅದು ಹಿಂದೂ ಕೂಡ. ಈಗ ರಾಮನನ್ನು ನಾವು ಏಕಪತ್ನಿ ವ್ರತಸ್ಥ ಅಂತ ಕರಿತೀವಲ್ಲ, ಎಷ್ಟೋ ಜನರಲ್ಲಿ ನಾವು ಅದನ್ನೊಂದು ದೊಡ್ಡ ಮೌಲ್ಯ ಅನ್ನೋ ಥರ ರಾಮನನ್ನು ಏಕಪತ್ನಿ ವ್ರತಸ್ಥ ಅಂತ ಕರೆಯೋದು ಯಾಕೆ ಅಂದರೆ ಉಳಿದವ್ರು ಯಾರೂ ಏಕಪತ್ನಿ ವ್ರತಸ್ಥರಲ್ಲ ಅಂತ.
ಅಲ್ಲ, ಹೌದು,
ಈಗ ರಾಮ ಸೀತೆಯನ್ನು ಪರಿತ್ಯಾಗ ಮಾಡಿದ ಮೇಲೆ ಕೂಡ ಇನ್ನೊಂದು ಮದುವೆ ಆಗಲಿಲ್ಲ, ಅವ್ನು ಮದುವೆ ಆಗಿದ್ದರೆ ಯಾರೂ ಕೇಳ್ತಾ ಇರಲಿಲ್ಲ.
ಆಗಿಲ್ಲ.
ಹಾಗಾಗಿ ಬಹುಪತ್ನಿತ್ವ ಅನ್ನೋದು ಬಳಕೆಯಲ್ಲಿ ಮಾನವ ಜನಾಂಗದಲ್ಲಿ ಯಾವ ಕಾಲದಲ್ಲೂ ಇತ್ತು ಅದು.
ಹ್ಮ್ ಹ್ಮ್
ದ್ರೌಪದಿ ವಿಷಯದಲ್ಲಿ ಮಾತ್ರ ಅದು ಬೇರೆ ಥರ ಕಾಣಿಸ್ಕೊಳ್ಳುತ್ತೆ. ಯುಧಿಷ್ಠಿರ ಹೇಳೋದು ಹಿಂದಿತ್ತು ಅದು, ಆ ಥರದ್ದು ಒಂದು ಉದಾಹರಣೆ ಅಂತ ಕೊಡ್ತಾನೆ ಅವನು. ಹಾಗಾಗಿ ಇವುಗಳ ಕುರಿತು ಹೀಗೆಯೇ ಅಂತ ಒಂದು ನಿರ್ಣಯವನ್ನು ಹೇಳೋದಕ್ಕಾಗೋದಿಲ್ಲ. ಆದರೆ ಒಟ್ಟು ಸಮಾಜ ಹೇಗೆ ಹೋಗ್ತಾ ಇದೆಯೋ ಅದರಲ್ಲಿ ಬಹುಪತ್ನಿತ್ವ ಇಲ್ಲ, ಬಹುಪತಿತ್ವ ಇಲ್ಲ.
ಹ್ಮ್. ಬಟ್ ನನಗೆ ಒಂದು ಅನಿಸಿದ್ದೇನು ಅಂದರೆ, ಹಿಂದಿನ ಜನ್ಮದ ಕರ್ಮ ಫಲಗಳನ್ನು ಆ ಜನ್ಮದಲ್ಲೇ ಅನುಭವಿಸ್ಬೇಕು, ಅದನ್ನು ಯಾಕೆ ನೆಕ್ಸ್ಟ್ ಜನ್ಮಕ್ಕೆ ಕಂಟಿನ್ಯೂಷನ್ ಕೊಡಬೇಕು ಅಂತೇಳಿ.
ಅದು ಏನಾಗತ್ತೆ ಅಂದರೆ, ಈ ಕರ್ಮ ಅಂದರೆ ಪ್ರತಿ ಉಸಿರಾಟವೂ ಒಂದು ಕರ್ಮ ಅಂತ ಕರೆಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಕರ್ಮ ಅಂದರೆ ಒಂದು ಪೂರ್ಣ ಕ್ರಿಯೆ ಅಂತಲ್ಲ. ನಾವು 24 ಗಂಟೆಯಲ್ಲಿ 1 ಕೋಟಿ ಕರ್ಮ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಎದ್ದು ನಿಂತಿರ್ತೀವಿ, ಕೂತಿರ್ತೀವಿ, ಕೈ ಕಾಲು ಅಲುಗಾಡಿರುತ್ತೆ, ಉಸಿರಾಟ ಕೂಡ ಒಂದು ಉಸಿರಾಟ ಅಂದ್ರೆ ಒಂದು ಕರ್ಮ ಅಂತ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಕರ್ಮಗಳಾಗಿರುತ್ತೆ ನಮ್ಮದು. ಈ ಎಲ್ಲ ಕರ್ಮಗಳಿಗೂ ಫಲ ಇದೆ.
ಹ್ಮ್
ಕೋಟ್ಯಂತರ ಜನ್ಮ ಆಗಿದೆ ನಮಗೆ.
ಹ್ಮ್
ಈ ಕೋಟ್ಯಂತರ ಜನ್ಮದ ಕರ್ಮಗಳು ಎಷ್ಟಿದ್ದಿರ್ಬೋದು? ಒಂದು ಬದುಕಿನಲ್ಲಿ, ಒಂದು ಜನ್ಮದಲ್ಲಿ ಎಷ್ಟೋ ಕೋಟಿ ಕರ್ಮಗಳನ್ನು ಮಾಡಿದ್ದೀವಿ, ಅದಕ್ಕೆಲ್ಲ ಫಲ ಬರಬೇಕು.
ಹ್ಮ್ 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 ಹ್ಮ್
ಅದು ಹಿಂದಿನ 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 ಜನ್ಮದ ಇಷ್ಟೆಲ್ಲ ಇದೆ.
ಹ್ಮ್
ಕರ್ಮ ಯಾವುದು ಫಲ ಕೊಡದೆ ಹೋಗೋದಿಲ್ಲ ಅನ್ನೋದೇ ಕರ್ಮ ಸಿದ್ಧಾಂತದ ಗಟ್ಟಿ ನಿರ್ಣಯ.
ಹಾಂ ಹ್ಮ್
ಈಗ ಏನಾಗಿದೆ, ಒಂದು ದೊಡ್ಡ ಕ್ಯೂ ಇದೆ, ದೊಡ್ಡ ಲಿಸ್ಟ್ ಇದೆ.
ಹ್ಮ್
ಇದೆಲ್ಲ ನಾವು ಮಾಡಿರುವ ಕರ್ಮಗಳು ಅನುಭವಿಸೋದಕ್ಕೆ ಒಂದು ಜನ್ಮ ಸಾಕಾಗೋದಿಲ್ಲ.
ಕರ್ಮಗಳು. ಹ್ಮ್ ಹಾಂ
ಹಾಗಾಗಿ ಏನಾಯಿತು, ಈ ಜನ್ಮದಲ್ಲಿ ಅನುಭವಿಸಿ ಮುಗಿಯಲಾರದಷ್ಟು ಕರ್ಮ ಮಾಡಿದ್ವಿ ಮೊದಲನೇ ಜನ್ಮದಲ್ಲಿ.
ಹ್ಮ್
ಅವಾಗೇನಾಯಿತು, ಅದು ಮುಂದುವರಿತು, ಮುಂದಕ್ಕೋಯ್ತು.
ಬಡ್ಡಿ ಬೆಳ್ಕೊ ಅಂತ ಹೋಯ್ತು.
ಕ್ಯಾರಿ ಓವರ್ ಅಂತ ಹೇಳ್ತೀವಲ್ಲ, ಕ್ಯಾರಿ ಓವರ್ ಆಯಿತು.
ಹ್ಮ್ ಹ್ಮ್
ಆ ಜನ್ಮದಲ್ಲಿ ಸುಮ್ಮನೆ ಏನೂ ಕರ್ಮ ಮಾಡದೇ ಇದ್ದಿದ್ರೆ ಅದಷ್ಟನ್ನು ಅನುಭವಿಸಿ ಮುಗಿಸ್ಬೋದಾಗಿತ್ತು.
ಹ್ಮ್
ಆ ಜನ್ಮದಲ್ಲೇನು ಸುಮ್ಮನೆ ಕೂರಲಿಲ್ಲ ನಾವು, ಮತ್ತೊಂದಿಷ್ಟು ಮಾಡಿದ್ವಿ.
ಹ್ಮ್ ಹ್ಮ್
ಈಗೇನಾಯಿತು, ಹಳೆಯದು ಆಗ್ತಾಯಿತ್ತು, ಅದು ಆಗ್ತಾಯಿತ್ತು. ಆ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ಫಲ ಬರೋದೇ ಇಲ್ಲ ಅಂತಲೂ ಅಲ್ಲ, ಪ್ರಬಲ ಕರ್ಮಕ್ಕೆ ಮೊದಲು ಫಲ ಬರುತ್ತೆ.
ಹ್ಮ್
ಅದು ಆ ಜನ್ಮದ್ದೋ ಹಿಂದಿನ ಜನ್ಮದ್ದೋ ಸಂಬಂಧ ಇಲ್ಲ.
ಹ್ಮ್
ಆಗ ಪ್ರಬಲ ಕರ್ಮಕ್ಕೆ ಫಲ ಬಂದು ಮುಗಿದೋದ್ರೆ ಇನ್ಯಾವುದೋ ಉಳ್ಕೊಳ್ತು. ಹೀಗೆ ಜನ್ಮ ಜನ್ಮಗಳನ್ನು ಎತ್ತುತ್ತಾ ಹೋದಂಗೆ ಹೋದಂಗೆ ಏನಾಗತ್ತೆ, ಕರ್ಮಗಳು ಉಳಿತಾ ಬರುತ್ತೆ, ಯಾವುದೋ ಜನ್ಮದಲ್ಲಿ ಅದು ಫಲ ಕೊಡೋ ಥರ ಆಗತ್ತೆ. ನೀವು ಕೇಳಿದ ನೇರ ಪ್ರಶ್ನೆ, ಆ ಜನ್ಮದಲ್ಲಿ ಆಗಿದ್ದನ್ನು ಆ ಜನ್ಮದಲ್ಲೇ ಮುಗಿಸೋಣ ಅಂತ ಅಂದರೆ, ಆ ಜನ್ಮದಲ್ಲಿ ಮುಗಿಸಲಾರದಷ್ಟು ಕರ್ಮ ಮಾಡ್ಕೊಂಡಿರ್ತೀವಿ, ಅದು ಫಲ ಕೊಟ್ಟು ಮುಗಿಯಲ್ಲ.
ಹಾಂ, ಅಂದರೆ ಇವಾಗ ಅನಿಸೋದು, ಹಾಂ, ಇವಾಗ ಬಿದ್ದ ತಕ್ಷಣ ನೋವಾಗತ್ತಲ್ವಾ, ಬಿದ್ದಿದ್ದಕ್ಕೆ ಕರ್ಮಕ್ಕೆ ಫಲ ಅಲ್ಲೇ ಸಿಕ್ತು ನಮಗೆ ಆ ನೋವು ಅನ್ನೋದು.
ಅದು
ಸೊ ಇವಾಗ ಏನೇ ಒಂದು ತಪ್ಪೋ ಅಥವಾ ಒಳ್ಳೇದೋ ಮಾಡಿದಾಗ ಅದರ ಫಲವನ್ನು ಅಲ್ಲೇ ಅನುಭವಿಸ್ಬೋದು ಅಂತೇಳಿ.
ಎರಡಿದೆ. ಬಿದ್ದ ಕೂಡಲೇ ಬಿದ್ದ ಆಘಾತ ಇದೆಯಲ್ಲ, ಎಷ್ಟು ಪರಿಣಾಮದ್ದು ಅಂತ.
ಹಾಂ.
ಬಿದ್ದಾಗ ಕಾಲು ತರ್ಚಿರ್ಬೋದು, ಅಲ್ಲೇನೋ ಒಂದು ಸಣ್ಣ ಗಾಯ ಆಗಿರ್ಬೋದು.
ಹ್ಮ್
ಕಾಲು ತರ್ಚಿದ್ರೆ ಮುಗೀತು, ಏನೂ ಇಲ್ಲ, ಒರೆಸ್ಕೊಂಡು ಹೋದ್ವಿ.
ಹ್ಮ್ ಹ್ಮ್
ಚೂರು ಗಾಯ ಆದರೆ ಆಸ್ಪತ್ರೆಗೆ ಹೋಗಿ ಬಂದ್ವಿ. ಕೆಲವು ಸಲ ಏನಾಗುತ್ತೆ ಗೊತ್ತಾ, ಫ್ರ್ಯಾಕ್ಚರ್ ಆಗಿರುತ್ತೆ, ಅದು ಓಕೆ, ಅದು 2 ತಿಂಗಳು ಮಲಗಿದ್ವಿ, 3 ತಿಂಗಳು ಮಲಗಿದ್ವಿ.
ಫ್ರ್ಯಾಕ್ಚರ್. ಓಕೆ.
ಕೆಲವು ಸಲ 50-60 ವರ್ಷ ಆದಮೇಲೆ ಎಲ್ಲೋ ಸೊಂಟದಲ್ಲೋ ಇನ್ನೆಲ್ಲೋ ಕಾಲಲ್ಲೋ ನೋವು ಶುರುವಾಗತ್ತೆ. ಆಗ ಹೇಳ್ತಾರೆ, ಸಣ್ಣಕ್ಕಿದ್ದಾಗ ಬಿದ್ದು ಒಳಗಡೆ ಪೆಟ್ಟಾಗಿತ್ತು, ಅದು ಈಗ ಬಂತು ಅಂತ.
ಹೌದು. ಹಾ.
ದೇಹ ಪ್ರಕೃತಿಯಲ್ಲೇ ಅದಿದೆ.
ಓಕೆ.
ಈಗ ಅದ್ರ ನೋವೆಲ್ಲ ಆವಾಗಲೇ ಬಂದು ಹೋಗ್ಬೋದಿತ್ತಲ್ಲ ಅಂದರೆ ಅದು ಆಗಲ್ಲ ಅದು. ಹಾಗೆ ನಾವು ಏನೇ ಮಾಡಿದರೂ ಆ ಕರ್ಮದ ಫಲ ಯಾಕೆ ಬರಲ್ಲ ಅಂದರೆ ಇನ್ನೊಂದು ಕರ್ಮದ ಫಲ ಎದುರಿಗೆ ಕೂತ್ಕೊಂಡಿದೆ, ಬರುತ್ತೆ ಅಷ್ಟೇ.
ಕಾಯ್ಕೊಂಡಿರುತ್ತೆ. ಸೊ ಒಟ್ಟಾರೆ ಹೇಳಿದ್ರೆ ಮಾಡಿದ್ದುಣ್ಣೋ ಮಹಾರಾಯ.
ಮಾಡಿದ್ದುಣ್ಣು ಮಹಾರಾಯ ಅಂದರೆ ಕರ್ಮ ಕರಗಿಸ್ಕೊಳ್ಳೋಕೆ ಬರುತ್ತೆ ಅಂತಲೇ ಹೇಳ್ತಾರೆ. ಕರ್ಮವನ್ನು ಅನುಭವಿಸ್ತಲೇ ಹೋಗಬೇಕು ಅಂತ ಅಲ್ಲ.
ಹ್ಮ್
ಅದರ ದಾರಿಗಳು ಅದನ್ನೇ ಇಡೀ ಮಹಾಭಾರತದ ಆಶಯ ಏನು ಅಂತ ಕೇಳಿದರೆ ಕೃಷ್ಣ ಹೇಳುವ ಕರ್ಮಯೋಗ ಅಂತ.
ಹ್ಮ್ ಹ್ಮ್ ಹ್ಮ್
ಕರ್ಮಯೋಗ ಮಾಡಿದಾಗ ಆ ಕರ್ಮ ಉಳ್ಕೊಳ್ಳಲ್ಲ ಅಂತಲೇ ಇರೋದು ವಿಷಯ.
ಹ್ಮ್
ಆ ಕರ್ಮವನ್ನು ಅನುಭವಿಸುವಂತೆ ಅದು ಉಳ್ಕೊಳ್ಳೋದೇ ಇಲ್ಲ ಅದು. ಹಾಗಾಗಿ ಕರ್ಮ ಮಾಡೋಣ, ಅದನ್ನು ಕರ್ಮಯೋಗವಾಗುವಂತಾಗಿಸಿಕೊಂಡು ಮಾಡಿಬಿಡೋಣ, ಅವಾಗ ಕರ್ಮದ ಸಮಸ್ಯೆಗಳಿಲ್ಲ.
ಹ್ಮ್. ಹಾ, ಬರಲ್ಲ ಅಂತ.
ಅದನ್ನು ಹೊರತುಪಡಿಸಿ ಕರ್ಮಯೋಗ ಆಗಿಸಿಕೊಳ್ಳದೆ ಕರ್ಮ ಮಾಡುತ್ತಾ ಇದ್ದರೆ ಅದು ಬೆಳೀತಾನೇ ಇರುತ್ತೆ, ಯಾವತ್ತೋ ಫಲ.
ಹ್ಮ್ ಹ್ಮ್
ಒಳ್ಳೆಯದು ಕೆಟ್ಟದ್ದು, ಕರ್ಮ ಅಂದರೆ ಬರೀ ಕೆಟ್ಟದ್ದು ಅಂತೇನೂ ಅಲ್ಲ.
ಹ್ಮ್. ಹಾ.
ಈಗ ಒಳ್ಳೇದು ಮಾಡಿದ್ದೀವಿ, ಅದರ ಫಲನೂ ಜನ್ಮಾಂತರಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಏನಾಗುತ್ತೆ, ಇದೇ ನಾವು, ಇದೇ ಬುದ್ಧಿ, ಇದೇ ಸಾಮರ್ಥ್ಯ, ಇದೇ ಕೌಶಲ ಇದೆ.
ಹ್ಮ್ ಹ್ಮ್ ಹ್ಮ್
ಒಬ್ಬನಿಗೆ 25 ವರ್ಷಕ್ಕೆ ಯಶಸ್ಸು ಸಿಗತ್ತೆ, ಒಬ್ಬನಿಗೆ 35 ವರ್ಷಕ್ಕೆ ಸಿಗತ್ತೆ, ಒಬ್ಬನಿಗೆ 70 ವರ್ಷಕ್ಕೆ ಸಿಗ್ಬೋದು.
ಹ್ಮ್ ಹ್ಮ್. ಹೌದು.
ಇದು ಆ 70 ವರ್ಷಕ್ಕೆ ಅವನೇನು ಹೊಸಬ ಆಗಿಲ್ಲ, ಅವನ ಆ ಸಾಮರ್ಥ್ಯ ಅವಾಗಲೇ ಇತ್ತು ಅವನಿಗೆ.
ಹ್ಮ್
ಆದರೆ ಅವನು ಈಗ ಉದಾಹರಣೆಗೆ ಯಾರೊಬ್ಬ ಲೇಖಕ ಅಂತ ಅಂದ್ಕೊಂಡ್ರೆ ತುಂಬ ಎಳೆಯ ವಯಸ್ಸಿನಲ್ಲೇ ಪ್ರಸಿದ್ಧರಾದ ಲೇಖಕರಿದ್ದಾರೆ.
ಹ್ಮ್ ಹ್ಮ್
60, 70 ವರ್ಷ, 80 ವರ್ಷದ ಮೇಲೆ ಆದವರಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ನೋಡಿದಾಗ ಏನು ಅನ್ಸೋದು, ಅವಾಗ ಯಾಕೆ ಫಲ ಕೊಡ್ತಾ ಇದೆ ಅದು ಅಂತ ಅಂದರೆ, ಆಗ ಆ ಕರ್ಮ ಫಲ ಕೊಡ್ತಾ, ಅದಕ್ಕೆ ಬೇಕಾದ ಕರ್ಮ ಯಾವುದೋ ಮಾಡಿದ್ದು ಒಳ್ಳೆ ಕರ್ಮ, ಅದರ ಫಲ ಆವಾಗ ಬರ್ತಾ ಇದೆ.
ಹ್ಮ್ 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 ಹ್ಮ್
ಅಷ್ಟೇ ಶಕ್ತಿ ಸಾಮರ್ಥ್ಯ ಇದೆ.
ಹ್ಮ್
ಆದರೆ ಯಾರೋ ಒಬ್ಬನಿಗೆ ಒಂದು ಉದ್ಯಮ ಶುರು ಮಾಡಿದ್ದಾನೆ, ಆರಂಭ ಮಾಡಿದ ಕೂಡಲೇ ಜಾಕ್ಪಾಟ್ ಹೊಡೆದಿದೆ, ಅವನಿಗೆ ಶ್ರೀಮಂತ ಆಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇನ್ಯಾರೋ ಒಬ್ಬ 20-30 ವರ್ಷ ಕಷ್ಟಪಟ್ಟ ಮೇಲೆ ಅವನು ಅದರ ಫಲ ಬರ್ತಾ ಹೋಗುತ್ತೆ ಉದ್ಯಮದ್ದು, ಅವನು ಶ್ರೀಮಂತ ಆಗ್ತಾನೆ.
ಹ್ಮ್ ಹ್ಮ್
ಇದೆಲ್ಲವೂ ಏನು ಹೇಳುತ್ತೆ, ಒಳಿತಿರಲಿ ಕೆಡುಕಿರಲಿ, ಅದು ಆ ಕರ್ಮದ ಫಲ ಬರುವಾಗ ಬರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಇದರ ಅರ್ಥ ಈ ಕರ್ಮ ಅನ್ನೋದು ತುಂಬ ತುಂಬ ದೊಡ್ಡ ವಿಷಯ, ತುಂಬ ಮಾತಾಡಬೇಕಾಗಿದೆ.
ಹೌದು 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 ಹೌದು.
ಇದನ್ನೆಲ್ಲ ಇಟ್ಕೊಂಡು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಮನುಷ್ಯನ ಒಂದು ಇದು ಅಂತ ಏನೂ ಇಲ್ಲ, ನಮಗೇನೂ ಸಾಧಿಸೋಕ್ಕಾಗೋದಿಲ್ಲ, ಎಲ್ಲ ಕರ್ಮ, ಅದೇನಾಗುತ್ತೋ ಆಗತ್ತೆ ಅನ್ನೋ ಥರ ಹೋಗಿದ್ದಾರೆ.
ಹ್ಮ್ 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 ಹ್ಮ್. ಹಾ.
ವಾಸ್ತವವಾಗಿ ಕರ್ಮ ಸಿದ್ಧಾಂತ ಅದನ್ನು ಹೇಳ್ತಾ ಇಲ್ಲ.
ಹ್ಮ್.
ಇಷ್ಟು ಕರ್ಮಗಳಿವೆ ನೀನು ಅನುಭವಿಸಬೇಕಾದದ್ದು, ಆದರೆ ನೀನು ಪ್ರಯತ್ನಿಸಿದರೆ ಈ ಕರ್ಮವನ್ನು ಮೀರಬಹುದು, ಮೀರಿ ನಿನಗೆ ಬೇಕಾದ್ದನ್ನು ಪಡ್ಕೊಳ್ಬಹುದು, ಹಳೆಯ ಕರ್ಮವನ್ನು ಅನುಭವಿಸದೆಯೇ ತೊಳೆದು ಹೋಗುವಂತೆಯೂ ಮಾಡ್ಕೊಳ್ಬಹುದು ಅನ್ನೋದೇ ಕರ್ಮ ಸಿದ್ಧಾಂತದ ತಿರುಳು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಮಾಡ್ಬೋದು. ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಪುರುಷ ಪ್ರಯತ್ನ ಅಂತ ಒಂದು ಹೇಳ್ತೀವಲ್ಲ, ಎಲ್ಲ ಅದೃಷ್ಟ ಎಲ್ಲವೂ ಅಲ್ಲ, ಪುರುಷ ಪ್ರಯತ್ನದಿಂದ ಏನನ್ನ ಬೇಕಾದರೂ ಮಾಡಬಹುದು ಅನ್ನೋದನ್ನೇ ಕರ್ಮ ಸಿದ್ಧಾಂತ ಹೇಳುತ್ತೆ.
ಹ್ಮ್. ಹೌದು ಹೌದು. ಅಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಇವತ್ತು ನಾನೇನು ಆಗಿದೇನೋ ಅದಕ್ಕೆ ನನ್ನ ಯಾವುದೋ ಕಾಲದ ನನ್ನದೇ ಕರ್ಮ ಕಾರಣ ಅಂತ ಅಂದರೆ, ನಾನು ಹಂಗಾರೆ ಈಗೇನೋ ಮಾಡಿದರೆ ಏನೋ ಆಗತ್ತೆ ಅಂತಾಯಿತು, ಈಗೇನೋ ಮಾಡಿದರೆ ಆಗತ್ತೆ ಅಂತಾಯ್ತು.
ಹ್ಮ್ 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 ಹ್ಮ್
ಹಾಗಾಗಿ ಅದು ಕರ್ಮ ಸಿದ್ಧಾಂತ ಪುರುಷ ಪ್ರಯತ್ನವನ್ನೇ ಹೇಳ್ತಾ ಇರೋದು.
ಹ್ಮ್
ನಾವು ಹಿಂದೆ ಮಾಡ್ಕೊಂಡಿದ್ದಕ್ಕೆ ಹೀಗಾಗಿದೆ ಅನ್ನೋದರ ಅರ್ಥ ಅದನ್ನೇ ಅನುಭವಿಸ್ತಾ ಹೋಗಬೇಕು ಅಂತಲ್ಲ, ಅದನ್ನು ಮೀರೋದಕ್ಕೆ ಬರುತ್ತೆ, ಮೀರಬೇಕು ಅಂತಲೇ ಇರೋದು ವಿಷಯ
ಹ್ಮ್ ಹ್ಮ್. ಓಕೆ. ಓಕೆ, ಅದೇ ಈ ವಿಚಾರ ಚರ್ಚೆ ಮಾಡ್ತಾ ಹೋದ್ರೆ ಇನ್ನೂ ತುಂಬ ದೊಡ್ಡ ಚರ್ಚೆ ಆಗ.
ವ್ಯಾಪಕವಾದದ್ದು.
ಹೌದು ಹೌದು. ಯಾಕೆಂದರೆ ನಾವು ಇವಾಗ ಏನಿದ್ದೀವಿ ಇದು ನಾವಲ್ಲ, ಇದೊಂದು ಆತ್ಮ. ಆ ಆತ್ಮದ ಒಂದು ಜನ್ಮವನ್ನು ನಾವು ಇವತ್ತು ಪಡ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಇತ್ತು ಕರ್ಮಫಲಗಳು ಅದನ್ನು ಅನುಭವಿಸ್ತಾ ಇದ್ದೀವಿ ಅನ್ನುವಂಥದ್ದು ಒಂದು ಆಗತ್ತೆ ಅಂತ ಹೇಳಿ ಅಲ್ವಾ?
ಅದೇ ಅದು ಹೆಂಗೋ ಆಗತ್ತೆ, ಅದನ್ನು ಮೀರೋಕೆ ಬರುತ್ತೆ.
ಹಾಂ, ಬರುತ್ತೆ. ಅದೇ ನಾವು ಏನು ಮಾಡ್ತೀವೋ ಅದನ್ನೇ ನಾವು ಅನುಭವಿಸ್ತೀವಿ. ಅಂದರೆ ಮಾಡಿದ್ದನ್ನು ಮಹಾರಾಯ ಅಂಥೇಳಿ ಅದಕ್ಕೆ ಆಗಲೇ ಹೇಳಿದ್ದು.
ಹೌದು ಹೌದು,
ಹಿಂದಿನ ಜನ್ಮದ ಕರ್ಮಫಲಗಳು ಏನೇ ಇರಲಿ, ನಾವು ಹಿಂದಿನ ಜನ್ಮದಲ್ಲಿ ಏನೋ ಮೋಸ ಮಾಡಿದ್ನೋ, ದರೋಡೆ ವಂಚನೆ ಇದ್ರು, ಏನು ಮಾಡಿದ್ರು ಕೂಡ ಆ ಕರ್ಮದ ಫಲವನ್ನು ನಾನು ಈ ಜನ್ಮದಲ್ಲಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಇದೆ
ಅದು ನಮ್ಮ ಒಳ್ಳೆಯ ಕೆಲಸ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಇದರಿಂದ ಪ್ರಯತ್ನ, ಇದರಿಂದ ಒಳ್ಳೆ ವಿಚಾರಗಳ ಚಿಂತನೆ, ಹಂಚಿಕೆ ಎಲ್ಲವನ್ನು ಮಾಡಿದ್ರೆ ಆ ಕರ್ಮಫಲವನ್ನು ಕಡಿಮೆ ಮಾಡ್ಕೊಬಹುದು ಅಂತ ಹೇಳಿ ಅನಿಸುತ್ತೆ.
ಒಳ್ಳೆ ಪ್ರಯತ್ನ.
ಆದರೆ ಅಂದರೆ ನಾವಿನ್ನು ಪ್ರತಿಯೊಂದು ಹೆಜ್ಜೆಗೂ ನಾವು ಯೋಚನೆ ಮಾಡಿಕೊಂಡು ಮಾಡಬಹುದು ಅಂತ ಹೇಳಿ. ಇವಾಗ ಏನೋ ಒಂದು ಮಾಡ್ತಾ ಇದ್ದೀನಿ, ಮನಸ್ಸಲ್ಲಿ ಯಾರಿಗೋ ಒಬ್ರಿಗೇನೋ ಬೈಕೊತಾ ಇದ್ದೀನಿ ಅಂದ ತಕ್ಷಣ ನನ್ನ ಕರ್ಮಫಲ ನಾನೇ ಅನುಭವಿಸೋದು ಅನ್ನೋದೊಂದು ಜಾಗೃತಿ ಆದಾಗ ಎಷ್ಟೋ ಕೆಟ್ಟ ಕೆಲಸಗಳು, ಕೆಟ್ಟ ವಿಚಾರಗಳು ನಮ್ಮ ಹತ್ರ ಸುಳಿದೇ ಇರಲಿಕ್ಕೆ ಒಂದು ಅವಕಾಶ ಆಗತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ನಿಮಗೆ ಏನು ಅನಿಸುತ್ತೆ ಈ ಕರ್ಮ ಫಲಗಳ ಬಗ್ಗೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.